ಹೊಳೆನರಸೀಪುರ ಪಟ್ಟಣದ ಬಸವ ಭವನದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದ ಚುನಾವಣಾಧಿಕಾರಿಯ ಕರ್ತವ್ಯ ನಿರ್ವಹಿಸಿದ್ದ ಎಚ್.ವೈ. ಚಂದ್ರಶೇಖರ್ ಅವರು ಅವಿರೋಧವಾಗಿ ಆಯ್ಕೆಯಾದ ನಿರ್ದೇಶಕರಿಗೆ ದೃಢೀಕರಣ ಪತ್ರ ವಿತರಣೆ ಮಾಡಿದರು. ನಂತರ ಸನ್ಮಾನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕದಲ್ಲಿ ಹಿಂದಿನ ಸಾಲಿನ ನಿರ್ದೇಶಕನಾಗಿ ಕೆಲವು ಗೊಂದಲಗಳು ಹಾಗೂ ಇತರ ಕಾರಣಗಳಿಂದ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಲಾಗಲಿಲ್ಲ. ಈ ವಿಷಯ ಕುರಿತು ತಮ್ಮಲ್ಲಿ ಕ್ಷಮೆ ಕೇಳುತ್ತಾ, ನೂತನ ಸಮಿತಿ ಅಧ್ಯಕ್ಷನಾಗಿ ಹಿರಿಯರ ಮಾರ್ಗದರ್ಶನದಲ್ಲಿ ಎಲ್ಲ ನಿರ್ದೇಶಕರ ಸಹಕಾರದಲ್ಲಿ ಕೇಂದ್ರ ಸಮಿತಿಯಿಂದ ದೊರೆಯುವ ಸವಲತ್ತುಗಳನ್ನು ಬಳಸಿಕೊಂಡು ಜನಾಂಗದ ಅಭಿವೃದ್ಧಿಯ ಜೊತೆಗೆ ಬಡ ವಿದ್ಯಾರ್ಥಿಗಳ ಶ್ರೇಯಸ್ಸಿಗೆ ಶ್ರಮಿಸುವುದಾಗಿ ತಾಲೂಕು ಘಟಕದ ನೂತನ ಅಧ್ಯಕ್ಷರಾದ ಗುಡ್ಡೇನಹಳ್ಳಿ ವೈಲೇಶ್ವರ ಜಿವಿ ಭರವಸೆ ನೀಡಿದರು. ನಂತರ ಮಾತನಾಡಿ, ಮುಂದಿನ ದಿನಗಳಲ್ಲಿ ಎಲ್ಲರೂ ಮುಖ್ಯವಾಗಿ ಸಮಯ ಪಾಲನೆ ಮಾಡುವ ಸಂಕಲ್ಪದೊಂದಿಗೆ ಸಂಘದ ನಿಯಮಗಳ ಪಾಲನೆ ಮತ್ತು ಅಭಿವೃದ್ಧಿ ಕಾರ್ಯಗಳಲ್ಲಿ ಎಲ್ಲರೂ ಒಮ್ಮತದಿಂದ ಕಾರ್ಯನಿರ್ವಹಿಸೋಣವೆಂದು ವಿನಂತಿಸಿದರು. ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ್ದ ಎಚ್.ವೈ. ಚಂದ್ರಶೇಖರ್ ಅವರು ನೂತನ ನಿರ್ದೇಶಕರಾಗಿ ಆಯ್ಕೆಯಾದ ಎಚ್.ವಿ. ಅರುಣ್ ಕುಮಾರ್ ಉಪಾಧ್ಯಕ್ಷರು, ವೈ.ಎಸ್. ನಂದೀಶ್ ಪ್ರಧಾನ ಕಾರ್ಯದರ್ಶಿ, ಎಂ.ಎಂ. ರಾಜಶೇಖರ್ ಸಹ ಕಾರ್ಯದರ್ಶಿ, ಜಿ.ವಿ. ಶಿವಪ್ರಕಾಶ್ ಕಾರ್ಯದರ್ಶಿ, ಎನ್. ಚಂದ್ರಶೇಖರ್ ಖಜಾಂಚಿ, MB. Basappa, K R. Chandrashekhar, H V. Visvesvaraya, Doctor C R. Mahesh, DM. Chandrashekhar, M. Swamy, H B. Theerthesh, KM. Chandramathi, Bharathi, MS. Sandhya, MM. Asha ಅವರಿಗೆ ದೃಢೀಕರಣ ಪತ್ರ ವಿತರಿಸಿದರು. ನೂತನ ನಿರ್ದೇಶಕರಾದ ಎಚ್.ಆರ್. ಸುರೇಶ್, ಎಚ್.ಬಿ. ತೀರ್ಥೇಶ್, ಜೆ. ಸೌಮ್ಯ ಇತರರು ಮಾತನಾಡಿದರು. ಶಿಕ್ಷಕ ಚಂದ್ರಶೇಖರ್ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಸಹಾಯಕ ಚುನಾವಣಾಧಿಕಾರಿ ಬಸಪ್ಪ, ಹಿರಿಯರಾದ ಸಾಹಿತಿ ಅಣ್ಣಾಜಪ್ಪ, ಕರಿಬಸವಯ್ಯ, ವಕೀಲ ಶಿವಮೂರ್ತಿ, ಮಲ್ಲೇಶಪ್ಪ, ಕುಮಾರ್, ಶಿವಾನಂದ, ಬಸವರಾಜು ಹಾಗೂ ಇತರರು ಉಪಸ್ಥಿತರಿದ್ದರು.
ಆಮೇಲಿಂದ ಏನೋ ಒಂದು ಸಾಧಿಸ್ತೀವಿ ಅನ್ನೋ ಒಂದು ಇದು ಬಂದೈತೆ ನಿಮ್ಮ ಮನಸ್ಸಲ್ಲಿ. ದಯವಿಟ್ಟು ಇದು ಇನ್ನು 5 ವರ್ಷ ಆಗುವವರೆಗೂ ಇದ್ದೇ ಕಾಪಾಡ್ಕೊಳ್ಳಿ. ನಮ್ಮ ಸಮಾಜದ ಬಡ ಮಕ್ಕಳಿಗೆ ಏನು ಹಾಸ್ಟೆಲ್ ಮಾಡಿದ್ದೀವಿ, ಅವೆಲ್ಲವನ್ನೂ ನಾವು ಒದಗಿಸುವಂತ ಕೆಲಸ ಕಾರ್ಯ ಮಾಡ್ಬೇಕಾಗೈತೆ. ನಮ್ಮ ಕೇಂದ್ರದವರು ಇದ್ರ ಬಗ್ಗೆ ಬಹಳ ಕಾಳಜಿ ವಹಿಸವ್ರೆ. ಏನ್ ನಮ್ಮ ಸಮಾಜದಲ್ಲಿ ಹಿಂದುಳಿದವ್ರೆ, ಸಮಾಜದಲ್ಲಿ ಇನ್ನೂ ಏನು ಒಂದು ಮೇನ್ ಸ್ಟ್ರೀಮ್ ಬಂದಿಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಈ ಒಂದು ಉತ್ತಮವಾಗಿರ್ತಕ್ಕಂಥ ಹಿರೀಕರುಗಳು ಮಾಡಿಕೊಟ್ಟಿರುವಂತ ಆಸ್ತಿಗಳನ್ನ ಉಳಿಸ್ಕೊಂಡು ಮುಂದೊಂದು ನಮ್ಮ ಪೀಳಿಗೆಗೆ ಅನುಕೂಲ ಆಗುವಂತ ಕಾರ್ಯಕ್ರಮಗಳನ್ನ ಎಲ್ಲರೂ ಒಟ್ಟಿಗೆ ಜೊತೆ ಸೇರಿ ಮಾಡ್ಕೊಂಡು ಹೋಗೋದ. ಇಲ್ಲಿ ಎಲ್ಲರೂ ಯಾರು ಹೆಚ್ಚಲ್ಲ, ಯಾರು ಕಡಿಮೆ ಅಲ್ಲ. ದಯವಿಟ್ಟು ಆಯ್ಕೆ ಆಗಿರೋರು ಅಷ್ಟೇ, ಆಯ್ಕೆ ಆಗದೆ ಇರೋರು ಅಷ್ಟೇ, ದಯವಿಟ್ಟು ಎಲ್ಲರೂ ಸಮಾಜದ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸ್ತಾ ಇರೋದ. ಮುಂದಿನ ದಿನಗಳಲ್ಲಿ ನಾವು ಸಮಾಜಕ್ಕೆ ಒಂದು ಒಗ್ಗಟ್ಟಿನ ಮಂತ್ರ ನಾವು ಹೇಳ್ಬೇಕಾಗೈತೆ. ದಯವಿಟ್ಟು ಎಲ್ಲರೂ ಈ ಒಂದು ಮನಸ್ಸಲ್ಲಿ ಮಡಿಕೊಂಡು ಮುಂದಿನ ಕೆಲಸ ಮಾಡದ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ನಿರ್ದೇಶಕರುಗಳು ನಾವು 10 ಗಂಟೆಗೆ ಹೇಳಿದ್ದು, ಕೆಲವೊಂದು ಕಾರಣಾಂತರಗಳಿಂದ ಅವರು 10:30, 11 ಗಂಟೆ ಸಮಯ ತಗೊಂಡು ಬಂದರು. ನಾವೇ ಇಷ್ಟು ಲೇಟ್ ಆದಾಗ ನಾವು ಬೇರೆ.
ಅವ್ರ ಬಗ್ಗೆ ನಾವು ಮಾತಾಡಲಿಕ್ಕೆ ನಮಗೆ ಯಾವುದೇ ರೈಟ್ಸ್ ಇರಲ್ಲ ಅಂತ ನಾನು ಭಾವಿಸ್ತೇನೆ. ನಮ್ಮಲ್ಲಿ ಹೆಚ್ಚು ಸಮಯ ಪ್ರಜ್ಞೆನ ನಾವು ಸ್ವಲ್ಪ ಜಾಸ್ತಿ ಬಳಸ್ಕೊಂಡು ಮುಂದಿನ ಕಾರ್ಯನ ನಾವು ನಿರ್ವಹಣೆ ಮಾಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಕೇಳ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ 2024ರಿಂದ 29ರವರೆಗೆ ಏನಿದು ಇವತ್ತು ಒಂದು ಪದಗ್ರಹಣ ಆಗಿದೆ. ಈ ಇವತ್ತಿನ ಎಲ್ಲ ನಮ್ಮ ನಿರ್ದೇಶಕರು ನಿರ್ದೇಶಕಿಯರಿಗೆ ನಾನು ನನ್ನ ವಂದನೆಗಳನ್ನು ಸಮರ್ಪಣೆ ಮಾಡ್ತೇನೆ. ಯಾಕೆಂದರೆ ಈ ಬಾಡಿ ಅಧ್ಯಕ್ಷನ, ಉಪಾಧ್ಯಕ್ಷನ, ಕಾರ್ಯದರ್ಶಿಗಳು ಮೂರು ಮುಖ್ಯರಾದರೂ ಕೂಡ ಇದು ಎಳಿಬೇಕಾದವರು ಇನ್ನು 17 ಜನ ನಿರ್ದೇಶಕರು. ಈ ನಿರ್ದೇಶಕರ ಸಹಕಾರ ಅತ್ಯಮೂಲ್ಯ. ಅವರ ಸಹಕಾರ ಇಲ್ಲದೆ ಯಾವ ಅಧ್ಯಕ್ಷನಾಗಲಿ ಕಾರ್ಯದರ್ಶಿ ಆಗಲಿ ಮತ್ತೆ ಅದೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ಒಳ್ಳೆ ಸಹಮತ ಇರಬೇಕು. ಮಾತಾಡಲಿಕ್ಕೆ ಈಗ ಸಮಯ ಇಲ್ಲ, ಪಾಪ ಮಾಧ್ಯಮ ಮಿತ್ರರು ತುಂಬ ಹೊತ್ತಿಂದ ಕಾಯ್ತಾ ಇದ್ದಾರೆ, ಒಂದೆರಡು ಮಾತಾಡ್ತೀನಿ, ಅವ್ರಿಗೆ ಬಿಡುವು ಕೊಡಬೇಕು. ಹಿಂದೆ ಇದ್ದಂಥ ಅಧ್ಯಕ್ಷರು ಕಾರ್ಯದರ್ಶಿಗಳು ನಾವು ಆಹ್ವಾನ ಕೊಟ್ಟಿದ್ವಿ, ಅವರು ಬಂದಿಲ್ಲ. ಕೆಲವೊಬ್ಬ ನಿರ್ದೇಶಕರು ನಾವು ಫೋನ್ ಮಾಡಿ ಹೇಳಿದ್ವಿ, ಅವರು ಇಲ್ಲಿ ತೊಡಗಿಸ್ಕೊಂಡಿಲ್ಲ, ಕಾರಣ ನಮಗೆ ಗೊತ್ತಿಲ್ಲ. ಹಿಂದಿನ ತಾಲೂಕು ವೀರಶೈವ ಮಹಾಘಟಕದಲ್ಲಿ ನಾನು ಕೂಡ ನಿರ್ದೇಶಕನಾಗಿ ಇದ್ದೆ. ಒಂದು ಬೇಸರ ಏನಪ್ಪ ಅಂದರೆ, ನಾವು 5 ವರ್ಷದ ಅವಧಿಯಲ್ಲಿ ಒಳ್ಳೆ ಕೆಲಸವನ್ನು ನಾನು ಸಮಾಜಕ್ಕೆ ಪೂರಕವಾದಂಥ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ಏನೋ ಸಣ್ಣ ಪುಟ್ಟ ಗೊಂದಲಗಳು. ಮೊದಲೇ ನಮ್ಮ ಸಮಾಜ ಅಂತ ಅಂದರೆ ಒಗ್ಗೂಡೋದ್ರಲ್ಲಿ ಕಮ್ಮಿ. ಒಂದು ಏಟು ಏರಿಗೆಳೆದ್ರೆ ಒಂದು ಎತ್ತು ನೀರಿಗೆಳೀತದೆ, ಇಂಥ ಒಂದು ಇದು ಸಾಕಷ್ಟು ಕೆಲಸಗಳನ್ನ ಮಾಡೋಕ್ಕಾಗಲಿಲ್ಲ. ಈಗ ಒಂದು ಹೊಸ ಬಾಡಿ ರಚನೆಯಾಗಿದೆ. ನಾನು ನನ್ನ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ. ಈ ಎಲ್ಲ ನಿರ್ದೇಶಕರ ಸಹಕಾರದಿಂದ ನಮ್ಮ ಕನಸು ಇಷ್ಟೇ, ಹೊಳೆನರಸೀಪುರ ಟೌನ್ ವ್ಯಾಪ್ತಿಯೊಳಗಡೆ ನಮ್ಮ ಸಮಾಜದ ಆಸ್ತಿ ತುಂಬ ಇದೆ. ಆ ಆಸ್ತಿಯನ್ನು ತಾಲೂಕು ರೆವಿನ್ಯೂ ಮುಖೇನ ಕಂಡಿಡಿದು ಸರ್ವೆ ನಂಬರ್ಗಳನ್ನು ಗುರುತು ಮಾಡಿ ಚೆಕ್ಬಂದಿಗಳನ್ನೆಲ್ಲ ಕಂಡಿಡಿದು ಅದು ನಮ್ಮ ಸಮಾಜದ ತೆಕ್ಕೆಗೆ ಬರುವಂಥ ಕೆಲಸಗಳನ್ನು ನಾವು ಮಾಡಬೇಕಾಗಿದೆ. ಅದಕ್ಕೆ ನಿರ್ದೇಶಕರು ಮತ್ತು ಸಮಾಜದ ಎಲ್ಲರದ್ದು ಜವಾಬ್ದಾರಿ ಇದೆ, ಎಲ್ಲರೂ ಒಗ್ಗೂಡಿ ಮಾಡಬೇಕಾದಂಥ ಕೆಲಸ. ಎರಡನೆಯದಾಗಿ ನನ್ನ ಆಸೆ, ಕನಸು, ದೊಡ್ಡ ಕನಸು, ಈ ಕಟ್ಟಡ ನಿರ್ಮಾಣ ಆಗಿದ್ದು ಸರ್ಕಾರದ ಕೊಡುಗೆ ಬಡ ಮಕ್ಕಳ ವಿದ್ಯಾರ್ಥಿ ನಿಲಯ ಮತ್ತು ಅನ್ನದಾಸೋಹದ ನಿಲಯ ಮಾಡಬೇಕು ಅಂತೇಳಿ ಸರ್ಕಾರ ನಮಗೆ ಕೊಟ್ಟಿತ್ತು. ಇದು ಕೂಡ ಕೆಲವೊಂದು ಗೊಂದಲಗಳ ಸುಳಿಯಲ್ಲಿ ಸಿಕ್ಕಿ ನರಳಾಡ್ತಾ ಇದೆ.
ದೇವರು ಪರಮಾತ್ಮ ಏನಾದರೂ ಶಕ್ತಿ ಕೊಟ್ಟರೆ ತಾಲೂಕಿನ ಸಮಾಜದ ಬಂಧುಗಳು ಮತ್ತು ಇವತ್ತಿನ ಹೊಸ ನಿರ್ದೇಶಕರುಗಳಿಗೆ ಸರಿಯಾದ ಶಕ್ತಿ ಕೊಟ್ಟರೆ ಈ ಕಟ್ಟಡದಲ್ಲಿ ಹತ್ತಾರು ಮಕ್ಕಳಿಗೆ ಅನ್ನದಾನ ವಿದ್ಯಾದಾನ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಇವತ್ತಿನ ನಿರ್ದೇಶಕರುಗಳಿಗೆ ಮತ್ತು ಸಮಾಜದ ಬಂಧುಗಳಿಗೆ ಪರಮಾತ್ಮ ದಯಪಾಲಿಸಲಿ ಅಂತ ಕೇಳ್ತಾ, ನಮ್ಮ ಸಮಾಜದಲ್ಲಿ ತುಂಬ ಗೊಂದಲ ಇದೆ, ಗೊತ್ತಿಲ್ಲ, ಹೊಂದಾವಣಿಕೆ ಇಲ್ಲ, ಯಾವ ಜನ್ಮದ ಶಾಪವೋ ಏನೋ. ಆದರೆ ಇನ್ನು ಮುಂದೆ ಎಲ್ಲರೂ ಕೂಡ ಹೊಂದಾವಣಿಕೆ ಮಾಡಿಕೊಂಡು ಹಿರಿಯರು ಕಿರಿಯರು, ಹಿಂದೆ ಇದ್ದವರು ಮುಂದೆ ಇರ್ತಕ್ಕಂಥವ್ರು ಎಲ್ಲರೂ ಹೊಂದಾವಣಿಕೆ ಮಾಡಿಕೊಂಡು ಸಮಾಜದ ಏಳಿಗೆಗೆ ದುಡಿಯೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ.